ಹಾಯ್ ಫ್ರೆಂಡ್ಸ್, ಇವತ್ತು ನಾನು ತಿಂಡಿಗೆ ಟೊಮೊಟೊ ರೈಸ್ ಮಾಡ್ತಾಯಿದ್ದೀನಿ. ಅದು ಸಿಂಪಲಾಗಿ ಹೇಗೆ ಮಾಡ್ಕೊಳೋದು, ಯಾವ ಪದಾರ್ಥ ಜಾಸ್ತಿ ಐಟಮ್ ಹಾಕ್ಲಾರ್ದೆ ಮಾಡೋವಂಥದ್ದು ಕ್ವಿಕ್ಕಾಗಿ. ನೋಡಿ, 1 ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಬೇಗನೆ ಆಗುವಂಥ ಟೊಮೊಟೊ ರೈಸು, ಬೇಗ ಅಂದರೆ ಬೇಗ ಆಗುತ್ತೆ. ಇದಕ್ಕೆ ಬೇಕಾಗಿರೋವಂಥದ್ದು ನಾನು ಒಂದು ಚಕ್ಕೆ, ಲವಂಗ, ಏಲಕ್ಕಿ, ಇದು ಮರಾಠಿ ಮೊಗ್ಗು, ಇದಿಷ್ಟು ಒಗ್ಗರಣೆಗೆ ತೊಗೊಂಡಿದ್ದೀನಿ, ಹಾಕ್ಕೋಬೇಕು. ಜಾಸ್ತಿ ಐಟಮ್ ಬೇಕಾಗಲ್ಲ ಇದಕ್ಕೆ. ನೋಡಿ, ಅದಾದ ತಕ್ಷಣವೇ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟಾದರೆ ಸಾಕು. 1 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಅದಿಷ್ಟು ಹಾಕಿ ಈರುಳ್ಳಿನೂ ಇದರಲ್ಲೇ ಹಾಕಿಬಿಟ್ರೆ ಎಲ್ಲ ಫ್ರೈ ಆಗುತ್ತದು. ಹಾಗೆ ಒಂದು 2-3 ಪುದೀನ ಹಾಕ್ತಾಯಿದ್ದೀನಿ. ಪುದೀನ ಎಲೆ ಇದ್ದರೆ ಹಾಕಿ, ಇಲ್ಲ ಅಂದರೆ ಪರವಾಗಿಲ್ಲ. ನಾನು ವಾಸನೆಗೆ ಇರಲಿ ಅಂತ ಹಾಕಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ರೆಡ್ ಕಲರ್ ಬರಲಿ. ಜಾಸ್ತಿ ಟೈಮೇ ಹಿಡಿಯಲ್ಲ. ರೈಸ್ ಮಾಡಿ ಇಟ್ಕೊಂಡು ಈ ಥರ ಗೊಜ್ಜು ಮಾಡ್ಕೊಂಡು ಕಲಿಸ್ಕೊಂಬಿಟ್ರೆ ಎಷ್ಟು ಟೇಸ್ಟಿ ಅಂದರೆ ಭಾಳ ಟೇಸ್ಟಿ ಆಗುತ್ತೆ ಇದು. ನೀವು ಮಾಡ್ಕೊಳ್ಳಿ ಮನೆಯಲ್ಲಿ, ಬೇಗ ಆಗುತ್ತೆ ಅಂದರೆ ಬೇಗ ಆಗುತ್ತೆ. ಈಗ ಟೊಮೊಟೊ ಈರುಳ್ಳಿ ಎಲ್ಲ ನೋಡಿ ಈ ಥರ ಆಗಿದೆ, ಬ್ರೌನ್ ಕಲರು. ಅದಕ್ಕೆ ನಾವು ಟೊಮೊಟೊ ಹಾಕಬೇಕು. 2 ನಾಟಿ ಟೊಮೊಟೊ ತೊಗೊಂಡಿದ್ದೀನಿ, ಹುಳಿ ಇರುತ್ತಿದು. ಈ ಹುಳಿ ಟೊಮೊಟೊ ಹಣ್ಣು ಹಾಕಿದ್ರೇ ಟೇಸ್ಟಿ ಇದು. ಅದಕ್ಕೆ 2 ತೊಗೊಂಡಿದ್ದೀನಿ. ನೀವು ಜಾಸ್ತಿ ಜನ ಇದ್ದರೆ ಜಾಸ್ತಿ ಮಾಡ್ಕೋಬೋದು. ಬೆಳಗ್ಗೆ ಲಂಚಿಗೆ ಬೇಗ ಆಗುತ್ತೆ, ಮಕ್ಕಳು ತುಂಬ ಇಷ್ಟಪಡ್ತಾರೆ. ಇದಕ್ಕೆ ಜಾಸ್ತಿ ಐಟಮ್ ಏನೂ ಇರಲ್ಲಲ್ಲ, ಹಾಗಾಗಿ ಇದು ಒಂದು ಸ್ವಲ್ಪ ಚೆನ್ನಾಗಿ ಮ್ಯಾಶ್ ಆಗಬೇಕು ಟೊಮೊಟೊ. ಟೊಮೊಟೊಕ್ಕೆ ಬೇಗ ಆಗಬೇಕು, ಟೊಮೊಟೊ ಮ್ಯಾಶ್ ಆಗಬೇಕು ಅಂದರೆ ಸ್ವಲ್ಪ ಸಾಲ್ಟ್ ಹಾಕ್ರಿ, ರುಚಿಗೆ ತಕ್ಕಷ್ಟು ಹಾಕ್ಬಿಡ್ರಿ, ಬೇಗ ಆಗುತ್ತದು.
ನಾನಿಲ್ಲಿ ಮಾರುತಿ ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ನಾನು ಇದೇ ಯೂಸ್ ಮಾಡೋದು. ಹಾಗಾಗಿ ಕಲರು ಮತ್ತು ಟೇಸ್ಟಿ ಚೆನ್ನಾಗಿರುತ್ತಂತ 1 ಟೇಬಲ್ ಸ್ಪೂನ್ ಅಷ್ಟೇ ಹಾಕ್ತಾಯಿದ್ದೀನಿ, ಜಾಸ್ತಿ ಬೇಡ ಇದು. ಹಾಗೆ ಮಟನ್ ಮಸಾಲ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪ 1 ಟೇಬಲ್ ಸ್ಪೂನ್ ಅಷ್ಟು ಹಾಕಿದರೆ ಸಾಕು. ಇದು ಧನಿಯಾ ಪೌಡ್ರು. ಬೇಗ ಆಗುವಂಥ ಗೊಜ್ಜು. ಇದನ್ನು ಅನ್ನಕ್ಕೆ ಹಾಕಿ ಕಲಸಿದ್ದು ತಿಂತಾಯಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ನಿಂಬೆಹಣ್ಣು ಬೇಕಾದ್ರೂ ಹಾಕೋಬೇಕು, ಇಲ್ಲಾಂದರೆ ಬೇಡ. ಯಾಕಂದರೆ ಹುಳಿ ಟೊಮೊಟೊ ಇರುತ್ತಲ್ಲ, ಜಾಸ್ತಿ ಹುಳಿ ತಿನ್ನೋರು ನಿಂಬೆಹಣ್ಣು ಹಾಕ್ಕೊಂಡು ತಿನ್ಬೋದು. ಬೇಡ ಅಂದರೆ ಇಷ್ಟೇ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ನೀರು ಬಳಸಬಾರ್ದು, ಆದಷ್ಟು ಎಣ್ಣೆಯಲ್ಲೇ ಫ್ರೈ ಆದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಜಾಸ್ತಿ ಮಸಾಲ ಐಟಮ್ ಇಲ್ಲ, ಏನಿಲ್ಲ. ನೋಡಿ, ಎಷ್ಟು ನೀಟಾಗಿ ಅಷ್ಟು ಟೇಸ್ಟಿ ಬರುತ್ತಿದ್ದು. ಒಂದು ಸ್ವಲ್ಪ ಫ್ರೈ ಆಗಲಿ, ಆಯಿಲ್ ಬಿಟ್ಕೊಳ್ಳಿ. ಸ್ವಲ್ಪ ಆಯಿಲ್ ಬಿಟ್ಕೊಂಡ ತಕ್ಷಣವೇ ವಾಸನೆನೇ ಎಷ್ಟು ಚೆನ್ನಾಗಿರುತ್ತೆ. ಟೊಮೊಟೊ ಗೊಜ್ಜು, ಅನ್ನ, ಅದು ಟೊಮೊಟೊ ರೈಸು ಅಂತ. ಇದಕ್ಕೆ ಒಂಚೂರು ಅರಶಿನ ಹಾಕ್ತಿದ್ದೀನಿ. ನೋಡಿ, ಎಣ್ಣೆ ಬಿಡ್ತಾ ಇದೆ. ಇಷ್ಟೇ, 5 ನಿಮಿಷದಲ್ಲಿ ಆಗುತ್ತೆ ಇದು ಟೊಮೊಟೊ ರೈಸು. ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ, ಇಷ್ಟಪಟ್ಟು ತಿಂತಾರೆ. ನಾನು ಆಲ್ರೆಡಿ ಅನ್ನ ಮಾಡಿಟ್ಕೊಂಡಿದ್ದೀನಿ. ಅನ್ನ ಬೇಕಾದಷ್ಟು ನೋಡಿ ಹಾಕ್ಕೊಂಡು ಉದುರು ಉದುರಾಗಿರ್ಬೇಕು ಅನ್ನ. ಉದುರಾಗಿರೋ ಅನ್ನನ ಇದಕ್ಕೆ ಹಾಕಿ ಕಲಸಿ ಇಟ್ಕೊಂಡ್ರೆ ನೋಡಿ ಎಣ್ಣೆ ಬಿಡ್ತಾ ಇದೆ. ನನ್ನ ಚಿಕ್ಕ ಪ್ರಪಂಚಕ್ಕೆ ಸಪೋರ್ಟ್ ಮಾಡಿ, ಹಿಂಗೆ ಲೈಕ್ ಮಾಡಿ, ಮೆಸೇಜ್ ಹಾಕಿ, ಏನಂತಂದು ಹೆಂಗೆ ಬಂತು ಅಂತ ಮೆಸೇಜ್ ಹಾಕಿ. ತುಂಬ ಚೆನ್ನಾಗಿ ಬರುತ್ತಿದು. ನೋಡಿ, ಇದಾಯಿತು. ಒಂದು ಬೌಲ್ ಅನ್ನ ಹಾಕಿದ್ದೀನಿ ನಾನು. ಬಿಸಿ ಬಿಸಿ ಅನ್ನ ಇದಕ್ಕೆ ಹಾಕಿಬಿಟ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಅಂದರೆ ಟೇಸ್ಟಿ ಇರುತ್ತೆ ಇದು. ಗೊಜ್ಜು ಜಾಸ್ತಿ ಬೇಕಂದರೆ ಜಾಸ್ತಿ ಕಮ್ಮಿ ಅನ್ನ ಹಾಕ್ಕೊಳ್ಳಿ. ಬೇಡ ಸ್ವಲ್ಪ ಗೊಜ್ಜು ಸ್ವಲ್ಪ ಇರಲಿ ಅಂತಂದರೆ ಸ್ವಲ್ಪ ಜಾಸ್ತಿ ಅನ್ನ ಹಾಕ್ಕೊಳ್ರಿ. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಇದು, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಲಂಚಿಗೆ ಬೇಗನೆ ಆಗುತ್ತೆ. ಲೇಟ್ ಆಗೈತಪ್ಪ ಟೈಮು ಅಂತಂದರೆ ನೋಡಿ, ಒಂದು 10 ನಿಮಿಷದಲ್ಲೇ ಟೊಮೊಟೊ ರೈಸ್ ರೆಡಿ. ಮನೆಯಲ್ಲಿರುವಂಥ ಕಡಿಮೆ ಪದಾರ್ಥವನ್ನು ಬಳಸಿ ಟೊಮೊಟೊ ರೈಸ್. ನೋಡಿ, ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಜಾಸ್ತಿ ಟೈಮೇ ಹಿಡಿಯಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಕಲರು ಎಲ್ಲ ಎಷ್ಟು ಚೆನ್ನಾಗಿ, ನಾನು ಜಾಸ್ತಿ ಖಾರ ಪುಡಿನೂ ಹಾಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಚೆನ್ನಾಗಿ ಬಂದಿದೆ. ನೀವು ಮಾಡ್ಕೊಳ್ಳಿ. ಏನೇ ಇದ್ರೂ ಮೆಸೇಜ್ ಹಾಕಿ ನೋಡಿ.